ಕಾಲು ಕೆದರಿದ ಹುಲಿ, ನಾನೇ ಕಾಲು ಕೆದರಿದ ಹುಲಿಯನ್ನು ಹುಲಿಯನ್ನು ಈ ಜಗದಂಕ ಮಲ್ಲನ ಎದುರಾಗಿ ತನ್ನ ಆಯುಷ್ಯ ಗಳಿಗೆಯನ್ನೇ ತಾನೇ ಕಡಿಮೆ ಮಾಡಿಕೊಳ್ಳುತ್ತಿರೋನಲ್ಲ ಆ ಶೇಖರ. ಶೇಖರ ಹಿಂದೆ ರಾಜಕೀಯದ ಲಾಲಾಸೆಗೆ ಬಲೆ ಬಿದ್ದು ಬಲೆ ಬಿದ್ದು ದುರ್ಯೋಧನ ಮರಣ ಕಂಜಿ ವೈಶಂಪಾಯನ ಸರೋವರದಲ್ಲಿ ಮುಳುಗಿದರು ಮುಳುಗಿದರು. ಆ ಆ ಭೀಮನ ಕೈಯಲ್ಲಿ ಸತ್ತಂತೆ ನೀನಿಂದು ನನ್ನ ರಾಜಕೀಯದ ಎದುರಾಗಿ ಸತ್ತು ಹೋಗುವೆ ನನ್ನ ಕೈಯಲ್ಲಿ. ನಾಗೇಗೌಡನೆಂದರೆ ಎಂದರೆ ಬರೀ ದೇಸಾಯಿ ಗೌಡನೆಂದು ತಿಳಿದಿರುವ ನಿನಗೆ ನಿನಗೆ ನನ್ನ ರಾಜಕೀಯದ ಕುತಂತ್ರ ತಿಳಿಯಬೇಕಾದರೆ ಇಂದು ರಾತ್ರಿ ನನ್ನ ಎದುರಾಳಾಗಿ ನಿಂತ ನಿನ್ನ ಆ ಬಲಗೈ ಬಂಟ ಕೃಷ್ಣನ ಆಗಲೇಬೇಕು. ಮತ್ತೆ ಮತ್ತೆ ನಾನೀ ಭಾಗದ ಎಂ ಎಲ್ ಎ ಆಗದಿದ್ದರೆ ಆಗದಿದ್ದರೆ ನನ್ನ ಹೆಸರು ನಾರಿ ಮಣಿರಾಜ ನಾಗೇಗೌಡನೇ.
ಆ ಜಗನ್ನಾಥ,
ಹೇಳಿ ಸರ್. ಬೇಗ ವಿಸ್ತಾರವಾಗಲಿ ಗೌಡ್ರೆ ನಿಮ್ಮ ವಿಷಯ.
ನೋಡು, ನಾಳೆಯಿಂದ ನಮ್ಮ ಫ್ಯಾಕ್ಟರಿಯನ್ನು ಇಪ್ಪತ್ನಾಲ್ಕು ಗಂಟೆಯವರೆಗೆ ಕ್ಲೋಸ್ ಮಾಡಿಡು.
ಅಂದರೆ ಆ ಶೇಖರ?
ಇಂದು ಅವರನ್ನ ಹೇಳಿದಂತೆ ನಮಗೆ ಅವನು ಶರಣಾಗನಾದರೆ ಒಳ್ಳೆಯದು, ಇಲ್ಲದಿದ್ದರೆ ಅವನನ್ನು ಈ ಗುಂಡಿನಿಂದ ಕೊಂದು ಬಿಡುವ.
ಗೌಡ್ರೆ, ಬರೀ ಅವರಿಬ್ಬರ ಗುಂಡೆದೆಗೆಯನ್ನು ಹರಿದು ಹಾಕಿದರೆ ಸಾಲದು. ಅವರನ್ನು ಸೆರೆ ಹಿಡಿದು ನಮ್ಮ ಕಾರಾಗೃಹದಲ್ಲಿ ಹಾಕಿ ಅನ್ನ ನೀರಿಲ್ಲದೆ ಜೀವಂತ ದಹಿಸಿ ಬಿಡಬೇಕು. ಅಂದಾಗ ಬುದ್ಧಿ ಕಲಿಯುತ್ತಾರೆ ಈ ಜನರೆಲ್ಲ.
ಜಗಪತಿ, ನೀನು ಅವರಣ್ಣನಿಗೆ ತಿಳಿಸಿ ಹೇಳುತ್ತಿದ್ದಾಗ ಏನಂದ ಆ ಶೇಖರ?
ಗೌಡ್ರೆ, ಅವನೇನ ಮಾಡ್ತಿದ್ದ? ಸುಮ್ನ ದೇವರ್ ಕೋಣ ಹೆಂಗ್ ಮಳಗ್ತಾ ನಿಂತಿದ್ನಲ್ಲ, ಹಂಗ್ ಮಳಗ್ತಾ ನಿಂತಿದ್ದ.
ಆ? ಈ ರೀತಿ ಗೌಡನಿಗೆ ಎದುರಾದರೆ ಅವನನ್ನ ಕೊಂದು ಹಾಕುತ್ತೇನಂತ ಹೆದರಿಸಬೇಕಾಗಿತ್ತು ಬೇಕಾಗಿತ್ತು.
ಹೇಳಿದ್ ತಪ್ಪು, ಹೇಳ್ದೇ ಇರ್ತೀನೇನೋ. ನಮ್ ಗೌಡ್ರನ್ನ ಎದುರಾಕೊಂಡಿ ಅಂದ್ರ ನಿನ್ನ ಹೆಣನ ಹದ್ದಕ್ಕಾಕಿ ಕರ್ಕೊಂಡ್ ತಿನ್ನೋಂಗ್ ಮಾಡ್ತಾನ ಅಂತ ಹೇಳಿದ್ದೆ.
ಅದಕ್ಕೇನಂದ ಬಡಪಾಯ ಮಗ?
ಗೌಡ್ರೆ, ನಿಮ್ಮಂತವ್ರ ಎಷ್ಟೋ ಮಂದಿ ಬರ್ರಿ, ಅವ್ರನ್ನೆಲ್ಲ ಸಿಕ್ಕಂಗ ಸಿರ ಕೊಯ್ದು ಅಲ್ಲೇ ಉಳ್ತಾನಂದ ಅವನು.
ಆ ಈ ರೀತಿ ಸೊಕ್ಕಿನಿಂದ ಮಾತಾಡಿದವೇ ಆ ಸೊಕ್ಕಿನ ತುನ್ನಿ.
ಗೌಡ್ರೆ, ಅಂದಂಗ್ ಬಿಟ್ಟಿಲ್ಲೋ, ಇಲ್ಲಿಗೂ ಬರ್ತಾನಂದಾನ.
ಆ ಏನು, ನನ್ನ ಮನೆ ತನಕ ಬರುವಷ್ಟು, ನನ್ನ ಎದುರಿಗೆ ಮಾತನಾಡುವಷ್ಟು ಧೈರ್ಯ ಬಂತೆ ಅವನಿಗೆ? ಏ ನಾಗೇಗೌಡ!
ನಿನ್ನ ಮನೆತನಕ ಅಷ್ಟೇ ಯಾಕೋ, ನಿನ್ನ ರಾಜಕೀಯದ ಕುರ್ಚಿಯ ತನಕ ಬಂದು
ಏ ಶೇಖರ!
ಏ ಗೌಡ, ಬರೀ ಶೇಖರ ಶೇಖರ ಅಂತ ಬರೀ ಕೂಗಬೇಡ. ಮರ್ಯಾದೆಯಿಂದ ಮರ್ಯಾದೆಯಿಂದ ಚಂದ್ರಶೇಖರ ಅಂತ ಕೂಗು.
ಏ ಚಂದ್ರ, ಚಂದ್ರ, ಈ ದೇಸಾಯಿ ಗೌಡನ ಹೆಸರು ಕೇಳಿದರೆ ಇಡೀ ಸಮಾಜ ಹಾಗೂ ಸರ್ಕಾರವೇ ಗಡಗಡನೆ ನಡುಗುತ್ತಿರುವಾಗ ಹೇ ಕಶ್ಚಿತ್, ನೀನು ಒಬ್ಬ ಬಡ ಬಿಕಾರಿ ಬಿಕಾರಿ ನನ್ನೆದುರಿಗೆ ಮಾತನಾಡುತ್ತೀಯಾ ಆಡ್ತೀಯಾ?
ಏ ನಾಗೇಗೌಡ, ನಾಗೇಗೌಡ, ಬಡವರೆಂದು ಮತ್ತೆ ಮತ್ತೆ ಕೂಗದಿರು. ನಿನ್ನ ಸೊಕ್ಕಿದ ಶ್ರೀಮಂತಿಕೆಯಿಂದ ಮತ್ತೆ ಮತ್ತೆ ನೀನು ಬಡವ ಬಡವ ಎಂದು ಹೊಗಳಿದರೆ ನಿನ್ನ ಇಡೀ ಈ ಶ್ರೀಮಂತಿಕೆಗೆ ಬೆಂಕಿ ಹಚ್ಚಿ ಬೆಂಕಿ ಹಚ್ಚಿ ನಿನ್ನ ದೇಹವನ್ನು ನುಚ್ಚು ನೂರಾಗಿಸುವೆ. ನನ್ನ ಮಗನೇ, ಎಚ್ಚರ!
ಎಚ್ಚರ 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 ಎಚ್ಚರ! ನನಗೆ ಎಚ್ಚರ ಹೇಳುವುದರೆ ಹುಚ್ಚು ಹುಡುಗ ಹುಡುಗ. ನನ್ನ ಹಣ್ಣಿನ ರಾಶಿಯಲ್ಲಿ ನನ್ನ ಹಣದ ರಾಶಿಯಲ್ಲಿ ನಿನ್ನಂತಹ ಎಷ್ಟೊಂದು ಬಡಜೀವಿಯನ್ನು ದಿನಾನು ಸುಟ್ಟರು ಮುಗಿಯುವುದಿಲ್ಲ ನನ್ನ ಈ ಶ್ರೀಮಂತಿಗೆ.
ಮರ್ಯಾದೆ ಏ
ಮರ್ಯಾದೆಯಿಂದ ನನ್ನ ಮಾತನ್ನು ಕೇಳಿದರೆ ಹುಷಾರ್, ಇಲ್ಲದಿದ್ದರೆ ನೀನು ಬದುಕಲಾರೆ ಈ ಸಮಾಜದಲ್ಲಿ ಸಮಾಜದಲ್ಲಿ.
ಮರ್ಯಾದೆ. ಏ ನಾಗೇಗೌಡ, ನಾಗೇಗೌಡ, ನಿಮ್ಮಂತ ಶ್ರೀಮಂತರಿಗೆ ಹೆದರು ನಿನ್ನ ಕಾಲಡಿಯಲ್ಲಿ ಒತ್ತಿ ಬಿದ್ದಾಡುವ ಹೇಡಿಯಲ್ಲ ಈ ಶೇಖರ. ಶೇಖರ, ನನಗೆ ಬೇಕು ನ್ಯಾಯ. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಇದೆ ಅಂತ ಆದ ಮೇಲೆ ಆ ಕೃಷ್ಣನನ್ನು ನಿನ್ನ ಎದುರಿಗೆ ನಿಲ್ಲಿಸುವುದೇ ನನ್ನ ಗುರಿ.
ಕಾಲು ಕೆದರಿದ ಹುಲಿ ಹುಲಿ ಎಂದು ಆದಷ್ಟು ಜನರು ನಮ್ಮ ಮನೆಯಲ್ಲಿ ಮರಣ ಹೊಂದಿದ್ದಾರೆ ಅಂತ ಗೊತ್ತಾ ನಿನಗೆ? ನೋಡು ಶೇಖರ್, ನೋಡು ಶೇಖರ್, ಹೆಚ್ಚು ಮಾತನಾಡದೆ ನೀನು ಕೃಷ್ಣನನ್ನು ಹಿಂಬಾಲಿಸಿಕೊಂಡು ಬೇಕಾದಷ್ಟು ನನಗೆ ಬೆಂಬಲಿಸು. ನಂತರ ನಮ್ಮಿಂದ ಪಡೆದುಕೊಂಡು ಹೋಗು, ನಿನಗೆ ಎಷ್ಟು ಬೇಕಾದಷ್ಟು ಹಣವನ್ನು.
ಏ ಹೆಣದ ಆಸೆಗಾಗಿ ಈ ನಾಯಿಯಂತೆ ಹೇಳಿ ಕೇಳಿ ಕೇಳುವ ನಾನಕ್ಕೆ ನನ್ನ ಈ ಶೇಖರ ಈ ಶೇಖರ. ನೋಡು ಜಗನ್ನಾಥ್, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಆ ದುಷ್ಟನನ್ನು ಈ ಗೌಡನ ಜೊತೆ ಎದುರು ಹಾಕಿ ಹಾಕುತ್ತೇನೆ ಹಾಕುತ್ತೇನೆ. ಇದುವೇ ಇದುವೇ ಈ ಶೇಖರನ ಗುರಿ ಗುರಿ.
ಆ ಗರು ಗುರಿ ಇಟ್ಟುಕೊಂಡು ನಿನ್ನ ಶಿರ ಕಳೆದುಕೊಳ್ಳುವೆ, ಎಚ್ಚರ ಎಚ್ಚರ.
ಹಾಗೇನಾದರೂ ನಿನ್ನಿಂದ ನಡೆದಿದ್ದೆ ಆದರೆ ಹಿಂದೆ ನಡೆದು ಹೋಗಲಿ ನಮ್ಮ ನಿಮ್ಮೆಲ್ಲ ಹೋರಾಟ.
ತಮ್ಮ ಛೇ ಛೇ, ಈ ಸಣ್ಣ ವಿಷಯಕ್ಕೆ ಯಾಕೆ ನಮ್ ಗೌಡ್ರನ್ನ ಎದುರಾಕೋತಿ? ಅವ್ರ ಏನ್ ಹೇಳ್ತಾರೆ ಕೇಳ್ಬಿಡು.
ಏ ಜಗಪತಿ, ಏ ಜಗಪತಿ, ನೀನು ಹಣದ ಆಸೆಗಾಗಿ ಇವರ ಎಂಜಲ ತಿನ್ನುವ ಎಂಜಲ ನಾಯಿ, ಎಂಜಲ ನಾಯಿ. ಜಗಪತಿ ಜಗಪತಿ, ಈ ಗೌಡ ಅಂದು ನನ್ನ ಮನೆಗೆ ಬಂದು ನನ್ನ ಅಣ್ಣನಿಗೆ ಏನು ಅಂತ ಗೊತ್ತ ನಿನಗೆ? ನಿನಗೆ ಇವರು ಹೇಳಿದಂತೆ ನಾವು ಕೇಳದೇ ಇದ್ದರೆ ಕೇಳದೇ ಇದ್ದರೆ ನಮ್ಮನ್ನು ಬಹಿಷ್ಕಾರ ಹಾಕಿ ಈ ಊರಿನಿಂದ ಹೊರ ಹಾಕುತ್ತಾರಂತೆ ಈ ನಾಗೇಗೌಡ. ಅದಕ್ಕಾಗಿ ಅದಕ್ಕಾಗಿ ಕೇಳಲು ಬಂದಿರುವೆ ಈ ನಾಗೇಗೌಡನ ಪುಣ್ಯ ಪುರಾಣಿಕೆಯ.
ಸಾವಿನ ದವಡೆಯಲ್ಲಿ ಸಿಕ್ಕ ಕುರಿಯಂತೆ ಬಡಬಿಡಿಸಬೇಡ ಬೇಡ. ಮತ್ತೆ ನೀನು ಈ ತರ ಹಾರಾಡಿದರೆ ಹಾರಾಡಿದರೆ ನಿನ್ನನ್ನು ಮುಗಿಸಿ ಬಿಡ್ತೇನೆ, ಹುಷಾರ್.
ಎಡಗಾಣದ ಪರಿವಾರವೇಕೆ ಮೇರು ಪರ್ವತದ ಬಂಡೆ ನನ್ನ ಮೇಲೆ ಬಿದ್ದರು ನಾನು ಹೇಳುವುದು ಸತ್ಯದ ಹಾದಿಯ ಹೊರತು ಅಸತ್ಯದ ಹಾದಿಯಲ್ಲ, ಹಾದಿಯಲ್ಲ.
ಸತ್ಯ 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 ಅಂತ ಹೇಳಿ ಹೇಳಿ ಆ ಸತ್ಯ ಹರಿಶ್ಚಂದ್ರನು ತನ್ನ ತಂದೆ ಕಳೆದುಕೊಂಡೆ. ನಿನ್ನ ತಂದೆ ಬಾಯಿ ಮುಚ್ಚು ಹೇಳಿ. ಎಲೇ ಎಲೇ, ನಿನ್ನ ತಂದೆ ಸತ್ತು ನಿನ್ನನ್ನು ಮುಳ್ಳಿನ ಯಲ್ಲಿ ಯಾರೋ ತೂಗಿ ಹಾಕಿದ ಎಂಜಲನ್ನು ತಿಂದು ಬೆಳೆದಂತಹ ನೀನು, ನಿನ್ನನ್ನು ನಿನ್ನಣ್ಣ ಸಾಕಿ ಸಲುಹಿದಂತಹ ಆ ನಿನ್ನ ಅಣ್ಣನ ಮಾತು ಕೇಳದೆ ಕೇಳದೆ ನನ್ನ ಮುಂದೆ ಬಹದ್ದೂರ್ನಂತೆ ಮಾತನಾಡಿದರೆ ಮಾತನಾಡಿದರೆ ನಿನ್ನನ್ನು ಕೂಡ ನಿನ್ನ ತಂದೆ ನಿನ್ನ ಅಣ್ಣನಂತೆ ನಿನ್ನನ್ನು ಕೂಡ ಜೀವಂತ ಸುಟ್ಟು ಬಿಡ್ತೇನೆ. ಶೋಕೆ ಶೋಕೆ.
ಗೌಡ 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 ಗೌಡ, ನನ್ನ ನಿನ್ನ ರಾಜಕೀಯದ ಸೇಡಿದ ಜ್ವಾಲೆ ಉರಿಯುತ್ತಿರುವ ಕೆಂಡದಲ್ಲಿ ಮತ್ತೊಂದು ಮತ್ತೊಂದು ಹಡೆತನದ ಬೆಂಕಿ ಹಾರಿಸಿ ಬಿಟ್ಟೆಯಲ್ಲ ನನ್ನ ಉದರದಲ್ಲಿ ಉದರದಲ್ಲಿ. ಗೌಡ, ನನ್ನ ತಂದೆ ತಮ್ಮಂದಿರ ಕೊಲೆ ಪ್ರಕರಣದ ವಿಷಯವನ್ನು ತಿಳಿದುಕೊಂಡು ನನ್ನ ಸಾಕಿದ ವೀರೇಶನೇ ನಿಜವಾಗಿದ್ದೆ ಆದರೆ ಆದರೆ ಅವರ ಹಿಂದಿನ ಕೊಲೆಯ ಪ್ರಕರಣವನ್ನು ತಿಳಿದುಕೊಂಡು ನನ್ನ ಸೇಡಿನ ಜ್ವಾಲೆಯನ್ನು ನಾನು ತೀರಿಸಿಕೊಳ್ಳದಿದ್ದರೆ
ಹೆಸರು ನನ್ನ ಹೆಸರು
ಚಂದ್ರಶೇಖರನೇ ಅಲ್ಲ. ತಿಳಿದುಕೋ ತಿಳಿದುಕೋ ಗೌಡ, ಹೋಗೋಕ್ಕಿಂತ ಮುಂದೆ ಎಚ್ಚರಿಕೆ ಗಂಟೆಯನ್ನು ಎದುರಿಸಿ ಕೊಟ್ಟು ಹೋಗುತ್ತಿದ್ದೇನೆ. ಇನ್ನು ಮುಂದೆ ತಿಳಿದುಕೋ, ನಿನ್ನ ಮರಣ ಮರಣ ನನ್ನ ಕೈಯಲ್ಲಿದೆ.
ಗೌಡ್ರಿ, ಏನ್ ತಪ್ಪು ಮಾಡ್ಬಿಟ್ರಿ ನೀವು ಅಂತೀನಿ. ಹಿಂದಿನ ರಾಜ ಅಂತ ಹೇಗ್ ಬೇಕಿತ್ತು ನಿಮ್ಗ?
ಅವಸರದಲ್ಲಿ ಕಾಲು ಜಾರಿ ಬಿಟ್ಟೆ. ಜಗನ್ನಾಥ, ಈಗ ಮುಂದೇನು?
ಅದಕ್ಕೇಕೆ ಬೇಸರ ಮಾಡುವಿರಿ? ಸಿಂಹಾದ್ರಿಯ ಬೆಟ್ಟದಲ್ಲಿ ನನ್ನ ಬಲಗೈ ಬಂಟವಿದೆ. ಅವನಂದ ಇವನ ಕತೆ ಮುಗಿಸಿ ಬಿಡುವ.
ಯಾರವನು ಸಿಂಹಾದ್ರಿ ಬೆಟ್ಟದ ಸಿಂಹ?
ಈ ವಿಷಯದಲ್ಲಿ ನೀವು ಸಣ್ಣವರಿದ್ದಂತೆ ಕಾಣ್ತಿದ್ದೀರಿ. ನಾನು ನಿಮ್ಗೆಲ್ಲ ಸರಿಯಾಗಿ ತಿಳಿಸ್ತೀನಿ.
ನನ್ನ ಕೆಲಸ ಪೂರ್ಣಗೊಳ್ಳುವುದರಿಗೆ ಏನು ಸಂದೇಹವಿಲ್ಲದಂತೆ ಕಾಣ್ತಾ ಇದೆ.
ಸಂದೇಹವಿಲ್ಲದೆ ಸಂಜೆಯಾಗುವುದರೊಳಗೆ ಅವನ ಕತೆ ಮುಗಿಸಿ ಬಿಡುತ್ತೇನೆ. ನಂತರ ನೀವೇ ಆಗುವಿರಿ ನಮ್ಮ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ.
ಗೌಡ್ರೆ, ನೀವು ಆಗ್ತೀರಿ ಮುಖ್ಯಮಂತ್ರಿ, ನಾನು ನಿಮ್ಮ ಪಿ ಎ ಕುತಂತ್ರಿ.
Thank you, thank you, best of luck. ನಿಮ್ಮಂತಹ ಗೆಳೆಯರಿದ್ದರೆ ನನ್ನ ಎಲ್ಲ ಕೆಲಸಗಳು ಸಕ್ಸಸ್. ಬನ್ನಿ ಹೋಗೋಣ.